ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕಲಬುರಗಿ ಜಿಲ್ಲಾ ಘಟಕ ಇವತ್ತು ನಮ್ಮ ರಾಜ್ಯ ಸಂಘಟನೆಯ ಒಂದು ನಿರ್ದೇಶನದಂತೆ ಮತ್ತು ರಾಜ್ಯ ಕಾರ್ಯಕಾರಿ ಸಮಿತಿಯ ಒಂದು ನಿರ್ಣಯದಂತೆ ಶಿಕ್ಷಕರ ಒಂದು ಮೂರು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ನಾವು ನಾಳೆಯಿಂದ ಅಂದರೆ ನಾಲ್ಕು ಹಂತದ ಹೋರಾಟಗಳನ್ನು ಸಿದ್ಧಪಡಿಸಿದ್ದೇವೆ ಮೊದಲನೇ ಹಂತದ ಮೊದಲನೇ ಮೊದಲೇ ಅಂತಂದರೆ ಹೋರಾಟ ಮಾಡದೇ ಶಿಕ್ಷಕರು ಈ ಸಮಾಜದಲ್ಲಿ ಒಳ್ಳೆಯ ಹೆಸರಿದೆ ಶಿಕ್ಷಕರು ಯಾವುದೇ ಕಾರಣಕ್ಕೂ ಬೀದಿ ಇಳಿಯಲ್ಲ ಶಿಕ್ಷಕರು ಶಾಂತ ಸ್ವಭಾವದವರು ಶಿಕ್ಷಕರೇ ಸಮಾಜ ನಿರ್ಮಾಪಕರು ಅಂತಕ್ಕಂಥದ್ದು ಸಮಾಜದಲ್ಲಿರ್ತಕ್ಕಂಥ ಒಂದು ಇದನ್ನು ನಾವು ಯಾವುದೇ ಕಾರಣಕ್ಕೂ ಕಳ್ಕೊಳ್ಕೆ ನಾವು ಸಿದ್ಧರಿಲ್ಲ ಸರ್ಕಾರದ ಒಂದು ಕಣತರಿಸುವ ಸಲುವಾಗಿ ಮೂರು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳನ್ನು ನಾಳೆ ಹನ್ನೆರಡನೇ ತಾರೀಕು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೆಯೇ ನಮ್ಮ ಇಲಾಖೆಯ ಡಿ ಡಿ ಪಿ ಅವರ ಮುಖಾಂತರ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರಿಗೆ ಮನವಿ ಪತ್ರವನ್ನು ನಾವು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು ಇದು ಮೊದಲ ಹಂತದಲ್ಲಿ ಒಂದು ಮೊದಲ ಹಂತದ ಒಂದು ಸಿದ್ಧತೆ ಹೋರಾಟಕ್ಕೆ ಸಿದ್ಧತೆ ಅವರಿಗೆ ಒಂದು ಪ್ರಮುಖವಾಗಿರ್ತಕ್ಕಂಥ ಮೂರು ಬೇಡಿಕೆಗಳೇನಪ್ಪ ಅಂತಂದರೆ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಸಿ ಎಂಡ ರೂಲನ್ನು ತಿದ್ದುಪಡಿ ಮಾಡ್ತಕ್ಕಂಥದ್ದು ಇನ್ನು ಎರಡೇ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಪ್ಪ ಅಂತಂದರೆ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಬಡ್ತಿ ಪ್ರಕ್ರಿಯೆಯನ್ನು ಅದು ಪ್ರಾಥಮಿಕ ಶಿಕ್ಷಕರಿಂದ ಮುಖ್ಯ ಶಿಕ್ಷಕರಾಗಿರ್ಬೋದು ಪ್ರಾಥಮಿಕದಿಂದ ಪ್ರೌಢಶಾಲೆಗಳಾಗಿರ್ಬೋದು ಬಡ್ತಿ ಪ್ರಕ್ರಿಯೆಯನ್ನು ತಕ್ಷಣವೇ ಕೈಗೆತ್ತಿಕೊಳ್ಬೇಕು ಅಂತಕ್ಕಂಥದ್ದು ಎರಡನೇ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಇನ್ನು ಮೂರನೇದಾಗಿರ್ತಕ್ಕಂಥ ಬೇಡಿಕೆ ಏನಪ್ಪ ಅಂತಂದರೆ ಶಿಕ್ಷಕರಿಗೆ ನಮಗೆ ನೇಮಕಾತಿ ಮಾಡಿಕೊಂಡಿರ್ತಕ್ಕಂಥದ್ದೇ ಬೋಧನೆ ಮಾಡುವ ಸಲುವಾಗಿ ಮಕ್ಕಳಿಗೆ ಬೋಧನೆ ಮಾಡುವ ಸಲುವಾಗಿ ಈ ಬೋಧನಾ ಕೆಲಸವನ್ನು ಬಿಟ್ಟರೆ ಬೋಧಕೇತರ ಕೆಲಸಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬೋಧಕೇತರ ಕೆಲಸಗಳು ಶಿಕ್ಷಕರಿಗೆ ಹೊರೆಯಾಗ್ತಾ ಇದ್ದಾವೆ ನಿಗದಿತ ಪ್ರಮಾಣದಲ್ಲಿ ಕಲಿಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಹೀಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಶಿಕ್ಷಣ ಸಚಿವರಿಗೂ ತಮ್ಮ ಮುಖೇನ ನನ್ನ ಹೇಳಿಕೆ ಬಯಸ್ತಾ ಇದ್ದೇನೆ ದಯವಿಟ್ಟು ಈ ಮೊಟ್ಟೆ ಮತ್ತು ಬಾಳೆಹಣ್ಣು ಆಗಿರ್ಬೋದು ಅಥವಾ ಎಲ್ಲ ಈ ಇಲಾಖೆದ ಕೆಲಸ ಬೋಧಕೇತರ ಕೆಲಸಗಳು ಏನು ಶಿಕ್ಷಕರಿಗೆ ತಾವು ಹಚ್ಚಿರಿ ದಯವಿಟ್ಟು ಅದನ್ನು ಹಿಂಪಡೆದು ಯಾವ್ದಾರಾದರೂ ಒಂದು ಎನ್ ಜಿ ಕೊಟ್ಟರೆ ನಾವು ಮಕ್ಕಳಿಗೆ ಯಾಕೆ ಅದು ಕೊಡ್ತೀರಿ ಅಂತ ನಾವು ಕೇಳ್ತಾ ಇಲ್ಲ ಮಕ್ಕಳಿಗೆ ಪೋಷಕಾಂಶ ಸಲುವಾಗಿ ಹಾಲು ಮೊಟ್ಟೆ ಕೊಡಬೇಕು ಆದರೆ ಶಿಕ್ಷಕರಿಗೆ ಜವಾಬ್ದಾರಿ ಇರೋದರಿಂದ ಶಿಕ್ಷಕರನ್ನು ಹೊರತುಪಡಿಸಿ ಎನ್ ಜಿ ಒಗೆ ಆ ಕೆಲಸವನ್ನು ವಾಪಸ್ಬೇಕು ಅಂತಕ್ಕಂಥದ್ದೇ ನಮ್ಮ ಸವಿನಯವಾಗಿರ್ತಕ್ಕಂಥ ಒಂದು ಪ್ರಾರ್ಥನೆ ಇದೆ ಅಂತಕ್ಕಂಥದ್ದು ಈ ಮೂರು ವಿಷಯಗಳಲ್ಲಿ ಮೂರು ಬೇಡಿಕೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಸಿ ಎನ್ ಆರ್ ರೂಲ್ ಈ ಸಿ ಎನ್ ಆರ್ ರೂಲ್ ಏನು ಹೇಳ್ತದಪ್ಪ ಅಂತಂದರೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಿ ಎನ್ ಆರ್ ರೂಲ್ ಬಂದು ಆ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಎರಡು ಭಾಗಗಳಾಗಿ ವಿಂಗಡಿಸ್ ಮಾಡ್ತು ಈ ಹಿಂದೆ ಸೇವೆ ಸಲ್ಲಿಸುತ್ತಿರುವ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕರಿಗೆ ಒಂದರಿಂದ ಐದನೇ ತರಗತಿಗೆ ಮಾತ್ರ ಬೋಧನೆ ಮಾಡಬೇಕು ಎರಡು ಸಾವಿರದ ಹದಿನಾರರ ನಂತರ ನೇಮಕಾತಿಯಾಗಿರ್ತಕ್ಕಂಥ ಶಿಕ್ಷಕರಿಗೆ ಮದುವೆ ದಿನ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ನೇಮಕ ಮಾಡಿ ಆರಿಂದ ಎಂಟಕ್ಕೆ ಬೋಧನೆ ಮಾಡಬೇಕು ಅಂತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ಅಂಡರ್ ರೂಲ್ ತಂತು ನಾವು ಅದನ್ನು ಪ್ರಬಲವಾಗಿ ಸುಮಾರು ಎರಡು ಸಾವಿರದ ಹದಿನೇಳರಿಂದ ಪ್ರಬಲವಾಗಿ ವಿರೋಧಿಸ್ನೇ ಬಂದಿದ್ದೀವಿ ಬಹುಶಃ ಇದನ್ನು ಈ ಸ ಈ ಇವತ್ತು ಶಿಕ್ಷಕರ ದಿನಾಚರಣೆ ಒಂದು ಕೊಡುಗೆಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿ ಎನ್ ಡರ್ ರೂಲನ್ನು ಬದಲಾವಣೆ ಮಾಡಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಯಾವ ವಿಷಯವೂ ಇಲ್ಲ ಯಾವ ತರಗತಿಯೂ ಇಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ಎಲ್ಲ ವಿಷಯಗಳನ್ನು ಬೋಧನೆ ಮಾಡಬಲ್ಲ ಶಿಕ್ಷಕರು ಅನ್ನೋದನ್ನು ಸಾಬೀತುಪಡಿಸಿ ಎಲ್ಲ ಶಿಕ್ಷಕರಿಗೂ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಪ್ರಾಥಮಿಕ ಶಾಲಾ ಶಿಕ್ಷಕರು ಸಂಕುಲ ಒಂದು ಅಂತಕ್ಕಂಥದನ್ನು ಸಾಬೀತುಪಡಿಸಿ ಸಿ ಎನ್ ಡರ್ ರೂಲ್ಗೆ ತಕ್ಷಣವೇ ತಿದ್ದುಪಡಿ ಮಾಡಿ ಶಿಕ್ಷಕರ ದಿನಾಚರಣೆ ಕೊಡುಗೆ ಕೊಡಬೇಕು ಅಂತಕ್ಕಂಥದ್ದನ್ನೇ ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಮಾಡ್ತಾಯಿದ್ದೇನೆ ಸರ್ ಇನ್ನೇನಾದಾಗಿ ಬಡ್ತಿ ವಿಷಯ ಬಂದಾಗ ಬಡ್ತಿ ವಿಷಯ ಬಂದಾಗ ನೋಡಿರಿ ಬೇರೆ ಬೇರೆ ಇಲಾಖೆಗಳು ಇವತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಹೊರತುಪಡಿಸಿ ಬೇರೆ ಬೇರೆ ಇಲಾಖೆಗಳು ಇವತ್ತು ಪೀಡ್ಲಬಿಡಿ ತೊಗೊಳ್ರಿ ಅಥವಾ ನಮ್ಮ ಶಿಕ್ಷಣ ಇಲಾಖೆನೇ ತೊಗೊಳ್ರಿ ಶಿಕ್ಷಕ ಹುದ್ದೆಯನ್ನು ಹೊರತುಪಡಿಸಿ ಬೇರೆ ಹುದ್ದೆಯಲ್ಲಿ ನೇಮಕಾತಿ ಆಗಿರ್ತಕ್ಕಂಥ ಶಿಕ್ಷಕ ನೌಕರರು ಬೇರೆ ಬೇರೆ ಸೇವೆ ಆದಂತೆಲ್ಲ ಬೇರೆ ಬೇರೆ ಹುದ್ದೆಗಳನ್ನು ಸ್ಥಾನಪನ್ನ ಬಡ್ತಿ ಮಾಡ್ತಾ ಹೋಗ್ತಾರೆ ಆದರೆ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕ ಅಂತ ನೇಮಕಾತಿಯಾಗಿರ್ತಕ್ಕಂಥ ಶಿಕ್ಷಕ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕ ಅಂತಲೇ ರಿಟೈರ್ಡ್ ಆಗಬೇಕು ಅಂಥ ಒಂದು ಪರಿಸ್ಥಿತಿ ಅದೇ ಬಂದು ಒದಗಿದೆ ಈಗ ನಮಗೆ ಏನು ಕಾಲಕ್ಕೆ ಬಡ್ತಿ ಕೊಡುವ ಮುಖೇನ ನಮ್ಮನು ಕೂಡ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರಿಂದ ಮುಖ್ಯ ಶಿಕ್ಷಕ ಮುಖ್ಯ ಶಿಕ್ಷಕನಿಂದ ಹಿರಿಯ ಮುಖ್ಯ ಶಿಕ್ಷಕ ಹಿರಿಯ ಮುಖ್ಯ ಶಿಕ್ಷಕನಿಂದ ಪ್ರೌಢಶಾಲಾ ಶಿಕ್ಷಕ ಅಲ್ಲಿಂದ ಪದವಿ ಪೂರ್ವ ಶಿಕ್ಷಕರವರೆಗೂ ಕೂಡ ಬಡ್ತಿ ಕೊಡಬೇಕು ಅಂತಕ್ಕಂಥದ್ದೇ ಆ ಮೂಲಕ ನಾನು ಶಿಕ್ಷಣ ಇಲಾಖೆ ಸಚಿವರಿಗೆ ಮನವಿ ಮಾಡ್ತಾ ಇದ್ದೇನೆ ಸರ್ ಇವೆಲ್ಲ ಬೇಡಿಕೆಗಳನ್ನು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈ ಇಪ್ಪತ್ತೈದು ಇದೇ ತಿಂಗಳ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ಈಡೇರಿಸದೇ ಇದ್ದಲ್ಲಿ ಇನ್ನು ಹಂತ ಹಂತವಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಧರಣಿ ಸತ್ಯಾಗ್ರಹ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರು ಶಿಕ್ಷಕರನ್ನು ಸಮಾಜ ತಿದ್ದುವ ಶಿಕ್ಷಕರನ್ನು ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಶಿಕ್ಷಕರನ್ನು ಯಾವುದೇ ಕಾರಣಕ್ಕೂ ಬೀದಿಗೆ ಬಿಡಲಿಕ್ಕೆ ಕೊಡಬಾರ್ದು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದೇ ತಮ್ಮ ಮುಖೇನ ಸಾಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡ್ತೀನಿ ಸರ್ ಥ್ಯಾಂಕ್ ಯು ಸರ್